ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಬಳ್ಳಿ ಡಿಸೈನನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಬರ್ಕೋಬೇಕು. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನೋಡಿ. ಈ ರೀತಿ ಬರ್ಕೊಳ್ಳೋಣ. ಬರ್ಕೊಂಡು ನೋಡಿ, ಇಲ್ಲಿ ಒಂದು ಲೀವ್ಸು, ಇದನ್ನು ಯಾವ ರೀತಿ ಚೈನ್ ಸ್ಟಿಚ್ಚಲ್ಲಿ ನೀವು ಡಿಸೈನ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಕಾಣಿಸ್ತಿದೆಯಾ? ಹಿಂಗೆ ಬಂದು ಪುನಃ ಇಲ್ಲಿ ಬಂದು ಇಲ್ಲಿ ಬರುತ್ತೆ ಲೀವ್ಸು. ಈ ವಿಡಿಯೋದಲ್ಲಿ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಯಾವ ರೀತಿ ಫಿಲ್ಲಿಂಗ್ ಮಾಡೋದು, ಇದನ್ನು ಲೋಡ್ ಸ್ಟಿಚ್ಚಿಂದ ಯಾವ ರೀತಿ ಫಿಲ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಡಿಸೈನನ್ನು ಈ ರೀತಿ ಬಂದಾಗ ಯಾವ ರೀತಿ ಮಾಡ್ಬೋದು ಅಂತ. ಈ ಮಧ್ಯದಲ್ಲಿ ಕುಂದನ್ಸ್ಗಳನ್ನು ಯೂಸ್ ಮಾಡ್ಕೋಬೋದು ಬೇಕಂದರೆ, ಇಲ್ಲಾಂದರೆ ಇಷ್ಟಕ್ಕೆ ಬಿಟ್ರೂ ಸರಿಯಾಗಿರುತ್ತೆ ನೋಡಿ. ಜರಿ ಥ್ರೆಡ್ಡಲ್ಲಿ ಔಟ್ಲೈನ್ ಕೊಡ್ತೀನಿ ನಾನು. ಯಾವ ರೀತಿ ಈ ಥರ ಸೇಮ್ ಈ ಇದನ್ನು ಡಿಸೈನನ್ನು ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಶುರು ಮಾಡೋಣ ನೋಡಿ. ಇದನ್ನು ತೆಗೆದು ಹಿಂದಕ್ಕೆ ಈ ರೀತಿ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ಪುಟ್ ಪುಟ್ಟದಾಗಿ ಒಂದು ಚೈನ್ ಸ್ಟಿಚ್ಚನ್ನು ಹಾಕೊಂಡು ಹೋಗೋಣ ನೋಡಿ. ಈ ರೀತಿ ತುಂಬ ಈಸಿ ಇದೆ. ನೀವು ಚೈನ್ ಸ್ಟಿಚ್ಚನ್ನು ಈಗಾಗಲೇ ಪ್ರಾಕ್ಟೀಸ್ ಮಾಡಿರ್ತೀರ. ಇದನ್ನು ಈ ರೀತಿ ನೀಟಾಗಿ ಮಾಡ್ಕೊಂಡ್ರೆ ಆಯಿತು ನೋಡಿ. ಇದರಲ್ಲೇ ಅಟ್ಯಾಚ್ ಮಾಡ್ಕೊಂಡು ಹೋಗ್ಬೋದು. ಬೇರೆ ಬೇರೆ ಅದರಿಂದ ಮಾಡಿ ಲಾಕ್ ಮಾಡಿ ಪುನಃ ತೆಗೆದು ಲಾಕ್ ಮಾಡಿ ಅವಶ್ಯಕತೆ ಇಲ್ಲ. ಇಲ್ಲಿ ಏನು ನಾವು ಬರ್ದಿದ್ದೀವಲ್ಲ ಅದ್ರ ಮೇಲೆ ನೀವು ಚೈನ್ ಸ್ಟಿಚ್ಚು ನೀಟಾಗಿ ಕಲ್ತಿರ್ಬೇಕಷ್ಟೇ. ಕಲಿತಾಗ ಇದು ನೀಟಾಗಿ ಬರುತ್ತೆ ನೋಡಿ. ಈ ರೀತಿ ನೋಡಿ, ಅದೇನು ಶೇಪ್ ಇದೆಯಲ್ಲ ಆ ಶೇಪ್ ಮೇಲೆ ನಾವು ವರ್ಕನ್ನು ಮಾಡ್ಕೊಂಡು ಬರಬೇಕು. ಕೆಳಗಡೆ ದಾರನ ನೀಟಾಗಿ ಕೊಟ್ಕೊಂಡು ನೋಡಿ, ಈ ರೀತಿ ಸ್ವಲ್ಪ ಪುಟ್ಟದಾಗಿ ಒಂದು ಚಿಕ್ಕದಾಗಿ ಹಿಂದಕ್ಕೆ ಒಂದು ಸ್ಟೇ ಚೈನ್ ಹಾಕೊಳ್ಳಿ. ಹಾಕೊಂಡಾಗ ಈಗ ನೀವು ಈಗ ಪುನಃ ತೆಗೆದಾಗ ಶೇಪು ನೀಟಾಗಿ ಬರುತ್ತೆ ನೋಡಿ. ಈ ಶೇಪನ್ನು ನೀಟಾಗಿ ತಗೋಬೇಕು. ಇಲ್ಲಿ ಏನು ಶೇಪ್ ನಾವು ಬರೆದಿದ್ದೇವಲ್ಲ ಲೀವ್ಸ್ ಶೇಪು, ಅದನ್ನು ನೀವು ನೀಟಾಗಿ ಶೇಪನ್ನು ಮಾಡ್ಕೋಬೋದು. ಇವತ್ತು ಇದು ಏನು ಬಳ್ಳಿ ಡಿಸೈನ್ ಇದೆ ಅಷ್ಟೇ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಯಾವ ರೀತಿ ಫಿಲ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ಇಲ್ಲ ಆಯಿತು. ಪುನಃ ನಾವು ಇಲ್ಲಿಂದ ಕಮೆಂಟ್ಸ್ ಮಾಡ್ಕೋಬೇಕು ನೋಡಿ. ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಯಾವ ರೀತಿ ರೊಟೇಟ್ ಮಾಡೋದು ಅನ್ನೋದನ್ನು ಈಗಾಗಲೇ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಈ ರೀತಿ ನೀಟಾಗಿ ರೊಟೇಟ್ ಮಾಡ್ಕೊಂಡು ಹೋಗ್ಬೋದು.
ಏನು ಡಿಸೈನ್ ಇದೆಯಲ್ಲ ಅದಷ್ಟು ಡಿಸೈನನ್ನು ನೀವು ಇದೇ ರೀತಿ ರೊಟೇಟ್ ಮಾಡಿ ನೀವು ಅದಕ್ಕೆ ನಾನು ಫಸ್ಟು ಜರಿ ಥ್ರೆಡ್ಡಲ್ಲೇ ತೋರಿಸ್ತಾ ಇದ್ದೀನಿ. ನಿಮಗೆ ಸ್ಟಾರ್ಟಿಂಗ್ ಒಬ್ಬರು ಕಮೆಂಟ್ ಮಾಡಿದರು, ನಾನು ಸಿಲ್ಕ್ ಥ್ರೆಡ್ಡಲ್ಲೇ ನನಗೆ ಕನ್ ಕಂಫರ್ಟಬಲ್ ಆಗಿದೆ ಅಂತ. ಒಳ್ಳೆಯದು ಅದು. ಸ್ಟಾರ್ಟಿಂಗ್ ಸಿಲ್ಕ್ ಥ್ರೆಡ್ಡಲ್ಲೇ ನಿಮಗೆ ಕಂಫರ್ಟಬಲ್ ಆಗಿ ಸ್ಟಿಚಿಂಗ್ ಬಂದುಬಿಟ್ರೆ ಇನ್ನೂ ತುಂಬಾ ಈಸಿಯಾಗುತ್ತೆ. ಬರಲಿಲ್ಲ ಅನ್ನುವಂಥವ್ರಿಗೆ ಈ ರೀತಿ ನೀವು ಜರಿ ಥ್ರೆಡ್ಡಲ್ಲಿ ಕಲ್ತ್ಕೊಂಡು ನಂತರ ನೀವು ಜರಿ ಸಿಲ್ಕ್ ಥ್ರೆಡ್ಡಲ್ಲಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಏಕ್ದಮ್ ಕೆಲವ್ರಿಗೆ ಸಿಲ್ಕ್ ಥ್ರೆಡ್ಡಲ್ಲಿ ಗ್ರಿಪ್ ಹಿಡಿಯೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಫಸ್ಟು ಜರಿ ಥ್ರೆಡ್ಡಲ್ಲೇ ತೋರಿಸ್ಕೊಡ್ತಾ ಇರುವಂಥದ್ದು. ನೋಡಿ, ಇದನ್ನು ಈ ರೀತಿ ಒಂದೇ ವಿಡಿಯೋದಲ್ಲೇ ತೋರ್ಸ ತೋರ್ಸೋಕ್ಕೆ ಸ್ವಲ್ಪ ಟೈಮಿಂಗ್ ಲೆಂತಿ ಆಗೋಗುತ್ತೆ. ಅದಕ್ಕೋಸ್ಕರ ನೀವು ಇನ್ನೂ ಪ್ರಾಕ್ಟೀಸ್ ಹಂತದಲ್ಲಿ ಇರೋದ್ರಿಂದ ಈ ರೀತಿ ಪ್ರಾಕ್ಟೀಸ್ ಮಾಡಿ ಮಾಡ್ಕೊಳ್ಳಿ. ಜೊತೆಗೆ ನಾನು ಇದನ್ನು ಯಾವ ರೀತಿ ಫಿಲ್ ಮಾಡೋದು, ಇದಿಷ್ಟು ಡಿಸೈನ್ ಮಾಡ್ಕೊಂಡ್ರೂ ನೀವು ನೆಕ್ಲೈನ್ಗೆ ಡಿಸೈನನ್ನು ಮಾಡ್ಕೋಬೋದು. ನೀವಿಷ್ಟು ಕಲ್ತ್ಕೊಂಡ್ರೂ ನೆಕ್ಲೈನ್ಗೆ ಡಿಸೈನ್ ಮಾಡ್ಕೋಬೋದು. ಅದನ್ನು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿ ಇದಾಯಿತು. ಪುನಃ ಇಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಏನು ಬಳ್ಳಿ ರೀತಿ ನಾವು ಮಾರ್ಕನ್ನು ಮಾಡ್ಕೊಂಡಿದ್ದೀವಲ್ಲ, ಆ ಬಳ್ಳಿ ರೀತಿ ರೀತಿ ಮಾಡಿರುವಂಥದ್ದನ್ನು ನಾವು ಇದರಿಂದ ಫಿಲ್ ಮಾಡ್ಕೋತಾ ಹೋಗಬೇಕಾಗತ್ತೆ. ನೋಡಿ, ಈ ರೀತಿ ಆದಾಗ ಬಿಟ್ಬಿಡಬೇಕು. ನಾನು ಈಗಾಗಲೇ ನಿಮ್ಗೆ ತುಂಬ ಸಲ ಹೇಳ್ಕೊಟ್ಟಿದ್ದೀನಿ. ಯಾಕೆ ಅಂದರೆ ಏನು ನಾವು ಬಟ್ಟೆ ಇಟ್ಟಿರ್ತೀವಲ್ಲ, ಆ ಬಟ್ಟೆದು ಥ್ರೆಡ್ಡು ಸಿಗಾಕೊಂಡ್ಬಿಟ್ಟು ಹಂಗಾಗುತ್ತೆ. ಹಂಗಾದಾಗ ತೆಗೆದುಬಿಟ್ಟು ನೀವು ಫಸ್ಟಿಂದ ನೀವು ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ. ಈಗ ನೋಡಿ, ಇದು ಯಾವ ಶೇಪ್ ಇದೆಯಲ್ಲ ಆ ಶೇಪಲ್ಲಿ ನೀವು ಮಾಡ್ಕೋತಾ ಬರಬೇಕು. ನೋಡಿ, ಈಗ ಲೀವ್ಸ್ ಶೇಪ್ಗೆ ನಾನು ಹೋದೆ. ಬಳ್ಳಿ ಶೇಪಿಂದ ಲೀವ್ಸ್ಗೆ ನಾನು ಜ ಜಂಪ್ ಆದೆ. ನೀವು ಫಸ್ಟು ನಮಗೆ ಗೊತ್ತಾಗಿಲ್ಲ ಅಂದರೆ ನೀಟಾಗಿ ಬಳ್ಳಿ ಏನಿದೆ ಅದನ್ನು ಬಿಟ್ಕೊಂಡು ಲೀವ್ಸನ್ನು ಆಮೇಲೆ ಹಾಕ್ಬೋದು. ಇದು ಒಂದೇ ಸತಿ ಕೆಲಸ ಆಗತ್ತೆ ಅಂತ ಈ ರೀತಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಕಲಿಯುವಾಗಲೇ ನೀಟಾಗಿ ಇದು ಮಾಡ್ಕೊಳ್ಳಿ. ಈಗ ನೀವು ಎಲ್ಲದಕ್ಕೂ ಒಂದೊಂದು ಲಾಕ್ ಹಾಕಬೇಕಾಗೋದು. ನೀವು ಈಗಲೇ ಈ ರೀತಿ ಮಾಡಿಲ್ಲ ಅಂದಿದ್ರೆ ನೀವೇನು ಒಂದು ಲೀವ್ಸ್ಗೆ ಪುನಃ ಒಂದು ಲಾಕ್ ಹಾಕಬೇಕು, ಪುನಃ ಬಳ್ಳಿ ಎಂಡಲ್ಲಿ ಒಂದು ಲಾಕು, ಸ್ಟಾರ್ಟಿಂಗಲ್ಲಿ ಒಂದು ಲಾಕು ಅಂತ ಅಷ್ಟು ಕೆಲಸ ರಿಸ್ಕ್ ಅನಿಸೋದು. ಅದಕ್ಕೋಸ್ಕರ ನಾನು ಈ ರೀತಿಯೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ಇಲ್ಲಿಗೆ ಬಂದು ಕ್ಲೋಸ್ ಆಗತ್ತೆ. ಪುನಃ ಇಲ್ಲಿಂದ ಬಳ್ಳಿ ಕಂಟಿನ್ಯೂ ಆಗ ಆಗ್ತಾ ಹೋಗುತ್ತೆ. ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ಈ ರೀತಿ ಆಗ ಆಗ್ತಾ ಹೋಗುತ್ತೆ.
ನೋಡಿ ಈ ರೀತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಫುಲ್ ಫಿಲ್ಲಿಂಗು ಯಾವ ರೀತಿ ಬರುತ್ತೆ ಅಂತ ನೋಡಿ. ಇದು ಇಲ್ಲಿಂದ ತೆಗೆದುಬಿಟ್ಟು ಇಲ್ಲಿಂದನೇ ಈ ಲೀವ್ಸು ನಾನು ನೋಡಲಿಲ್ಲ ನೋಡಿ, ಈ ಲೀವ್ಸನ್ನು ಕಂಟಿನ್ಯೂ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಪುನಃ ನಾವು ಲಾಕನ್ನು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಇದಿಲ್ಲಿ ಫಿನಿಶ್ ಕೊಟ್ಬಿಟ್ರೆ ಇದಕ್ಕೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದರೆ ನಾವು ಮುಂದಕ್ಕೆ ನಾವು ಜಂಪ್ ಆಗ್ಬೋದು. ನೋಡಿ ಈ ರೀತಿ ನಿಮಗೆ ಅರ್ಥ ಆಗ್ತಿದೆ ಅಂತ ಅಂದ್ಕೊತೀನಿ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ. ನೋಡಿ ಈ ರೀತಿ ನೀಟಾಗಿ ಬರುತ್ತೆ. ತೆಗೆದು ಬಿಡಬೇಕು. ಆ ರೀತಿ ಆದಾಗ ತೆಗೆದು ಇದು ಇದು ಏನು ಲೀವ್ಸ್ ಇದೆಯಲ್ಲ, ಆ ಲೀವ್ಸ್ಗೆ ನಾವು ಸಿಲ್ಕ್ ಥ್ರೆಡ್ಡಿಂದ ಡಿಸೈನನ್ನು ಮಾಡ್ಕೋಬೋದು. ಡಿ ಸಿಲ್ಕ್ ಥ್ರೆಡ್ಡಿಂದ ಆದರೂ ಮಾಡ್ಬೋದು, ಜರಿ ಥ್ರೆಡ್ಡಿಂದಾದರೂ ಮಾಡ್ಬೋದು, ಅದು ನಿಮ್ಮ ಚಾಯ್ಸು. ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅದರಲ್ಲಿ ಪ್ರಾಕ್ಟೀಸ್ ಮಾಡಿ. ನಾನು ಸಿಲ್ಕ್ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತೀನಿ. ಅದು ಇದು ಅದು ಎರಡೂ ಕಲ್ತಂಗೆ ಆಗುತ್ತೆ ಅಂತ ಒಂದೇ ಇದರಲ್ಲಿ ಸಿಲ್ಕ್ ಥ್ರೆಡ್ಡಲ್ಲಿ ನಾನು ಇದಕ್ಕೆ ಫಿಲ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ ಆಲ್ಮೋಸ್ಟ್ ಈ ಬಳ್ಳಿ ಡಿಸೈನ್ ಮುಗೀತಾ ಬಂದಿದೆ ಮುಗೀತಾ ಬಂದಿದೆ. ಇದನ್ನು ಒಂದು ಟೆನ್ ಟೆನ್ ಟೈಮ್ಸ್ ನೀವು ಪ್ರಾಕ್ಟೀಸ್ ಮಾಡ್ಕೋತಾ ಬಂದರೆ ಆರಾಮಾಗಿ ನೀವು ಇದಕ್ಕೆ ನೀಟಾಗಿ ಮಾಡ್ಕೋಬೋದು ಈ ಡಿಸೈನ್ನ ಅಂತ ಹೇಳ್ತಾ. ನೋಡಿ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಲಾಕ್ ಮಾಡ್ತಾಯಿದ್ದೀನಿ ನೋಡ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇದ್ರ ಫಿಲ್ಲಿಂಗ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.